ಬೆಂಗಳೂರಲ್ಲಿ ಜನತೆಯ ಸಂಸತ್ತು, ಅಖಿಲ ಭಾರತ ಮಟ್ಟದಲ್ಲಿ ಜನತೆಯ ಸಂಸತ್ತು ಅಂತೇಳಿ MS Ramaiah ಕಾಲೇಜಿನಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಇದರ ಉದ್ದೇಶ ಅಂತಂದರೆ, ಇವತ್ತು ನಮಗೆಲ್ಲ ಗೊತ್ತಿದೆ, ಈ ಹೊಸ ಶಿಕ್ಷಣ ನೀತಿ ಅಥವಾ ರಾಷ್ಟ್ರೀಯ ಶಿಕ್ಷಣ ನೀತಿ NEP ಅಂತೇಳಿ 2020ರಲ್ಲಿ ಈ ಕರೋನಾ ಟೈಮ್ನಲ್ಲಿ ತೊಗೊಂಬಂದಿದ್ದವರು. ಅದು ಯಾವುದೇ ರೀತಿ ಚರ್ಚೆ ಮಾಡಲಾರ್ದಂಗೆ ಆ ಒಂದು ಶಿಕ್ಷಣ ನೀತಿ ತೊಗೊಂಬಂದರು, ಜನರ ಮೇಲೆ ಹೇರಿದರು ಅಂತಲೇ ಹೇಳ್ಬೋದು. ಸೊ ಈ ಒಂದು ಶಿಕ್ಷಣ ನೀತಿನಲ್ಲಿ ಏನಿದೆಯಪ್ಪ ಅಂದರೆ, ನಮ್ಮ ಶಿಕ್ಷಣ ಒಂದು ಕ್ಷೇತ್ರದಲ್ಲಿ ಏನು ಸಮಸ್ಯೆಗಳಿದ್ದಾವೆ, ಯಾವ ಸಮಸ್ಯೆಗೂ ಕೂಡ ಅದರಲ್ಲಿ ಉತ್ತರ ಇಲ್ಲ. ಅದರ ಬದಲಾಗಿ ಅದರಲ್ಲಿ ಏನಿದೆಯಪ್ಪ ಅಂದರೆ, ಪ್ರಮುಖವಾಗಿ ಶಿಕ್ಷಣನ ಮಾರುಕಟ್ಟೆ ಸರಕನ್ನಾಗಿಸೋದು, ಶಿಕ್ಷಣನ ಒಂದು ವ್ಯಾಪಾರ ಉದ್ಯಮ ಮಾಡೋದು.